ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಕ್ರಿಸ್ತೀಯ ಕುಟುಂಬ ಅದು ಈ ಭೂಮಿಯ ಮೇಲೆ ಪರಲೋಕವೆಂಬ ಕುಟುಂಬವಾಗಿರಬೇಕೆಂಬುದಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಪ್ರೇಯರ್ ಪರಲೋಕವೆಂಬ ಕುಟುಂಬವಾಗಬೇಕಾಗಿದ್ರೆ ಗಂಡ ಹೆಂಡಂದಿರ ಸಂಬಂಧ ಅದು ಬಹಳಷ್ಟು ಪ್ರಾಮುಖ್ಯವಾಗಿರುವಂಥ ಒಂದು ವಿಷಯವಾಗಿದೆ. ಗಂಡ ಹೆಂಡಂದಿರ ಸಂಬಂಧ ಅದು ಒಂದು ಒಡಂಬಡಿಕೆಯಲ್ಲಿ ನಡೆಯುವಂಥ ಒಂದು ಸಂಬಂಧವಾಗಿರಬೇಕು. ಇದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಎಷ್ಟೋ ಸಂದರ್ಭ ಗಂಡ ಮತ್ತು ಹೆಂಡತಿಯ ಜೀವಿತ ಅವರು ವೈಯಕ್ತಿಕವಾಗಿ ತಮ್ಮದೇ ಆದಂಥ ರೀತಿಯಲ್ಲಿ ಅವರು ಜೀವಿಸುತ್ತಾ, ತಮ್ಮದೇ ಆದಂಥ ಒಂದು ವ್ಯವಹಾರಗಳನ್ನು ಅವರು ಮಾಡುತ್ತಾ ಅವರು ಮದುವೆ ಅಂದ್ಕೊಳ್ತಾರೆ. ಆದರೆ ಸತ್ಯವೇದ ನಮಗೆ ಅದನ್ನು ಹೇಳುವುದೇ ಇಲ್ಲ. ಸತ್ಯವೇದ ಮದುವೆ ಮಾಡಿಕೊಳ್ಳುವ ವ್ಯಕ್ತಿಗೆ ಅದು ಸಂಪೂರ್ಣವಾಗಿ ಹೇಳುವುದೇನೆಂದರೆ, ಗಂಡ ಹೆಂಡತಿಯನ್ನು ಬಿಟ್ಟು ಇರಬಾರ್ದು, ಹೆಂಡತಿ ಗಂಡನನ್ನು ಬಿಟ್ಟು ಇರಬಾರ್ದು, ಅವರಿಬ್ಬರು ಒಂದೇ ಶರೀರವಾಗಿದ್ದಾರೆ ಎಂಬುದಾಗಿ ನಮಗೆ ವಾಕ್ಯ ಹೇಳುವುದನ್ನು ನಾವು ನೋಡ್ಕೋತೇವೆ. ನಾವು 1 ಕೊರಿಂಥ 7ನೇ ಅಧ್ಯಾಯದ 4ನೇ ವಚನ ನೋಡುವಾಗ, ಹೆಂಡತಿಗೆ ಸ್ವಂತ ದೇಹದ ಮೇಲೆ ಅಧಿಕಾರವಿಲ್ಲ, ಅದು ಗಂಡನಿಗೆ ಉಂಟು. ಹಾಗೆ ಪುರುಷನಿಗೆ ಸ್ವಂತ ದೇಹದ ಮೇಲೆ ಅಧಿಕಾರವಿಲ್ಲ, ಅದು ಹೆಂಡತಿಗೆ ಉಂಟು. ನಾವು 10ನೇ ವಚನದಲ್ಲಿ ನೋಡುವಾಗ, ಮದುವೆ ಮಾಡಿಕೊಂಡಿರುವವರಿಗೆ ನನ್ನ ಅಪ್ಪಣೆ ಮಾತ್ರವಲ್ಲದೆ ಕರ್ತನ ಅಪ್ಪಣೆ ಏನಂದರೆ, ಹೆಂಡತಿಯು ಗಂಡನನ್ನು ಬಿಟ್ಟು ಅಗಲಬಾರದು, ಗಂಡ ಹೆಂಡತಿಯನ್ನು ಬಿಟ್ಟು ಅಗಲಬಾರದು. ಇದು ಬಹಳ ಪ್ರಾಮುಖ್ಯವಾಗಿರುವಂಥ. ಎಷ್ಟೋ ದೇವರ ಮಕ್ಕಳು ನಾವಿಬ್ಬರು ಒಂದೇ ಶರೀರವಾಗಿದ್ದೇವೆ ಎಂಬುದಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ. ತಮ್ಮ ಶರೀರವನ್ನು ತಾವೇ ಪೋಷಣೆ ಮಾಡಿಕೊಳ್ಳುವುದು, ತಮ್ಮ ಶರೀರವನ್ನು ತಾವೇ, ಗಂಡನಿಗೆ ಅಧಿಕಾರ ಇರುವುದಿಲ್ಲ, ಹೆಂಡತಿಗೆ ಆ ಶರೀರದ ಮೇಲೆ ತಮ್ಮ ಗಂಡನ ಶರೀರದ ಮೇಲೆ ಅಧಿಕಾರ ಇರುವುದಿಲ್ಲ. ಇದನ್ನು ಬಹಳಷ್ಟು ಕಠಿಣವಾದ ರೀತಿಯಲ್ಲಿ ಕೆಲವು ಜನ ಅದನ್ನು ನಡೆಸ್ತಾ ಇರ್ತಾರೆ. ಇದು ವ್ಯಭಿಚಾರ. ಕೆಲವು ಸಂದರ್ಭ ನಮಗೆ ನಮ್ಮ ಶರೀರವನ್ನು ಹೆಂಡತಿಗೆ ಒಪ್ಪಿಸಿಕೊಡುವುದು, ಹೆಂಡತಿಯ ಶರೀರ ನನ್ನ ಗಂಡನಿಗೆ ಅನ್ನುವಂಥ ಈ ವಿಷಯವನ್ನು ನಾವು ಯಾವಾಗ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿ ಭಯಂಕರವಾದಂಥ ಅಸಹ್ಯವಾದ ಸಂಗತಿ ಅಲ್ಲಿ ಉತ್ಪನ್ನವಾಗ್ತದೆ. ಆವಾಗ ಅನೇಕ ಕುಟುಂಬಗಳು ಅಲ್ಲಿ ದೇವರ ಒಡೆತನದಲ್ಲಿ ಇರದೆ ದೇವರಿಂದ ದೂರವಾಗುವಂಥ ಒಂದು ಕ್ಷೇತ್ರಗಳನ್ನು ನಾವು ನೋಡಿಕೊಳ್ತೇವೆ. ಈ ಕಾರಣ ಎಷ್ಟೋ ಕುಟುಂಬಗಳಲ್ಲಿ ಈ ವ್ಯಭಿಚಾರದ ಸ್ಥಿತಿಗಳು, ಸಂಗತಿಗಳು ಅವು ನೆರವೇರಲ್ಪಟ್ಟು ಒಂದು ಹೊಲಸು ಕೊಳಕಾದಂಥ ಒಂದು ಕುಟುಂಬವನ್ನು ಈ ಭೂಮಿಯ ಮೇಲೆ ಸಾಗಿಸುವುದನ್ನು ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು.
ಗಂಡ ಹೆಂಡಂದಿರ ಸಂಬಂಧ ಅದು ಬಹಳಷ್ಟು ಪ್ರಾಮುಖ್ಯವಾಗಿ ಅವರು ಇಬ್ಬರು ಒಂದೇ ದೇಹವಾಗಿ ಅವರು ಈ ಭೂಮಿಯ ಮೇಲೆ ಇರಬೇಕೆಂಬುದಾಗಿ ನಾವು ಆದಿಕಾಂಡ 2ನೇ ಅಧ್ಯಾಯದ ಅಲ್ಲಿ 24ನೇ ವಚನದಲ್ಲಿ ಕರ್ತನು ನೇರವಾಗಿ ಕೊಟ್ಟಂಥ ಅಪ್ಪಣೆಯನ್ನು ನಾವು ತಿಳ್ಕೊ. ಈ ಕಾರಣದಿಂದ ಪುರುಷ ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರು. ಇದನ್ನು ನಾವು ಎಲ್ಲಿವರೆಗೆ ಅರ್ಥವಾಗಿ ಮಾಡಿಕೊಳ್ಳುವುದಿಲ್ಲ, ನಮ್ಮ ವಿವಾಹದಲ್ಲಿ ದೊಡ್ಡದಾದಂಥ ಒಂದು ಬಿರುಕನ್ನು ನಾವು ಹೊಂದಿಕೊಳ್ತೇವೆ. ಈ ಕಾರಣ ನಾವು ಈ ವಿಷಯವನ್ನು ಗಟ್ಟಿ ಮಾಡಿಕೊಂಡು ಇಬ್ಬರೂ ಸೇರಿ ಒಂದೇ ದೇಹವಾಗಿ ಈ ಭೂಮಿಯ ಮೇಲೆ ಜೀವಿಸುವುದಕ್ಕೆ ಮನಸ್ಸು ಮಾಡುವಾಗ ಪರಲೋಕವೆಂಬ ಆ ಒಂದು ಕುಟುಂಬವನ್ನು ಈ ಭೂಮಿಯ ಮೇಲೆ ಸಾಗಿಸುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.